ಸರ್ಜಿ ಫೌಂಡೇಶನ್ ಮತ್ತು ಸ್ಪರ್ಧಾ ಲೈನ್ಸ್ ಸಂಸ್ಥೆಗಳು ಜಂಟಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರಗಳಾದ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು, ಉಡುಪಿ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಮೇ 11ರಂದು ಸರ್ಜಿ ಸ್ಕಾಲರ್ಶಿಪ್ ಟೆಸ್ಟ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಸ್ಕಾಲರ್ಶಿಪ್ ಟೆಸ್ಟ್ ನಡೆಸಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ತಿಳಿಸಿದ್ದಾರೆ. ಕರ್ನಾಟಕ ಲೋಕಸೇವಾ ಆಯೋಗ ನಡೆಸುವ ಕೆ.ಎ.ಎಸ್ ಪರೀಕ್ಷೆ ಬರೆದು ರಾಜ್ಯ ಸೇವೆಗೆ ಸೇರಬೇಕು ಅಥವಾ ಬ್ಯಾಂಕಿಂಗ್ ಪರೀಕ್ಷೆ ಬರೆದು ಉತ್ತಮ ಸಂಬಳ ಜಾಬ್ ಪಡೆಯಬೇಕು, ಇನ್ನಷ್ಟು ಶ್ರಮ ಪಡೆದು ಆರ್ಎಲ್ಬರ್ ಎಸ್ಎಸ್ಸಿ ಪರೀಕ್ಷೆ ಬರೆದು ಯಾವುದಾದರೂ ಕೇಂದ್ರ ಸರ್ಕಾರಿ ಉದ್ಯೋಗ ಪಡೆಯಬೇಕೆಂಬ ಆಸೆ ಇರುತ್ತೆ. ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕೇಂದ್ರಗಳಲ್ಲಿ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳ ದಂಡು ರಾಜ್ಯದ ಪ್ರತಿ ಕೇಂದ್ರಗಳಲ್ಲೂ ತುಂಬಿಯೇ ಇರ್ತದೆ. ಆದರೆ ಕೆಲವರಿಗೆ ಬಡತನ ಹಿನ್ನೆಲೆಯಲ್ಲಿ ಉದ್ಯೋಗ ಆಕಾಂಕ್ಷಿಗಳಿಗೆ ಪರೀಕ್ಷೆ ತರಬೇತಿ ಕೇಂದ್ರಗಳು ಕೇಳುವ ಶುಲ್ಕ ಭರಿಸಲು ಸಾಧ್ಯವಾಗದೆ, ಇತ್ತ ಸ್ವಯಂ ಮಾರ್ಗದರ್ಶನವೂ ಸಾಲದೆ ಸಮಸ್ಯೆ ಎದುರಿಸುವ ಅಭ್ಯರ್ಥಿಗಳಿಗೆ ಇದೊಂದು ಉತ್ತಮ ಅವಕಾಶವಾಗಿದೆ ಎಂದು ತಿಳಿಸಿದರು.
ಬರೀತಾರೆ. 2 ಲಕ್ಷದಿಂದ 2.25 ಲಕ್ಷ ಡಿಗ್ರಿ ಆದ ಅಭ್ಯರ್ಥಿಗಳು ಅದನ್ನ ಎಕ್ಸಾಮ್ನ ತಗೊಂತಾರೆ. ಸುಮಾರು 300-350 ಜಾಬ್ ವೇಕೆನ್ಸಿಗೋಸ್ಕರ, ಪದವಿಗೋಸ್ಕರ ಅವ್ರು ಏನು ಎಕ್ಸಾಮ್ಸ್ನ ಬರೀತಾರೆ. ಅದರಲ್ಲಿ 1:10 ಅಥವಾ 1:15 ಅಷ್ಟು ಪ್ರಿಲಿಮ್ಸ್ನ ಕ್ಲಿಯರ್ ಆಗಿ ಮೇನ್ಸ್ಗೆ ಸೆಲೆಕ್ಟ್ ಆಗ್ತಾರೆ. ಅದರಲ್ಲಿ ಸುಮಾರಷ್ಟು ಬಡ ವಿದ್ಯಾರ್ಥಿಗಳಿಗೆ, ಯಾರಿಗೆ ಅವ್ರಿಗೆ ಇದನ್ನ ಸ್ಪರ್ಧಾತ್ಮಕ ಈ ತರ ಎಕ್ಸಾಮ್ಸ್ ನ ಪ್ರಿಪೇರ್ ಆಗ್ಬೇಕು, ಬ್ಯಾಂಕಿಂಗ್ ಎಕ್ಸಾಮ್ಸ್ ನ ಪ್ರಿಪೇರ್ ಮಾಡಬೇಕು ಅಂದ್ರೆ ಅವರಿಗೆ ಮಾರ್ಗದರ್ಶನ ಬಹಳ ಅವಶ್ಯಕತೆ ಇದೆ. ಒಂದು ಸಲ ಅದನ್ನ ಕರೆಕ್ಟ್ ಆಗಿ ಸುಮಾರಷ್ಟು ಅಕಾಡೆಮಿಗಳು ಇದನ್ನ ನಡೆಸ್ಕೊಂಡು ಬರ್ತಾರೆ. ಒಬ್ಬ ವಿದ್ಯಾರ್ಥಿ ಈ ಸ್ಪರ್ಧಾತ್ಮಕ ಎಕ್ಸಾಮ್ನ ಸರಿಯಾದ ಪ್ರಿಪರೇಷನ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಅಂದ್ರೆ 1.5ರಿಂದ 2 ಲಕ್ಷ ರೂಪಾಯಿ ಅವರು ದುಡ್ಡನ್ನ ಖರ್ಚು ಬರ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅಭ್ಯರ್ಥಿಗಳಿಗೆ ಈ ರೀತಿಯ ಮಾರ್ಗದರ್ಶನ ಪಡೆದು ಬರ್ತದೆ ಅಂತ ನೋಡಿದ್ರೆ, ಅಂಕಿಅಂಶ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಯಾಕೆಂದ್ರೆ ಸುಮಾರಷ್ಟು ವಿದ್ಯಾರ್ಥಿಗಳು ವಿತೌಟ್ ಎನಿ ಗೈಡೆನ್ಸ್ ಏನು ಆನ್ಲೈನ್ ಅಲ್ಲಿ ಸಿಗ್ತದೋ ಅದನ್ನ ನೋಡ್ಕೊಂಡು ಬರೆಯುವಂತ ಅಭ್ಯರ್ಥಿಗಳೇ ಜಾಸ್ತಿ ಹೊತ್ತು ಸರಿಯಾದ ಮಾರ್ಗದರ್ಶನ ಅವರಿಗೆ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಸರ್ಜಿ ಫೌಂಡೇಶನ್ ಮತ್ತೆ ಸ್ಪರ್ಧಾ ಲೈನ್ಸ್ ಅಕಾಡೆಮಿಯ ಸಹಯೋಗದೊಂದಿಗೆ ಒಂದು ನೈಋತ್ಯ ಪದವೀಧರ ಕ್ಷೇತ್ರ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಅಂದ್ರೆ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆಯ ಚನ್ನಗಿರಿ, ಬಸವಪಟ್ಟಣ ಮತ್ತೆ ಹೊನ್ನಾಳಿ ತಾಲೂಕು ಬರ್ತದೆ. ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ ಹಾಗೂ ಕೊಡಗು ಜಿಲ್ಲೆಯ ಇಲ್ಲಿ ನೆಲೆಸಿರುವಂತ ಅಲ್ಲಿಯ ಆಧಾರ್ ಕಾರ್ಡ್ ಅಡ್ರೆಸ್ ಇರುವಂತ ಯಾವ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಒಂದು 100 ಜನಕ್ಕೆ ಒಂದು ಸ್ಕಾಲರ್ಶಿಪ್ ನ ಒಂದು ಪ್ರಾವಿಷನ್ ಮಾಡಬೇಕು ಅಂತ ಒಂದು ಆಕಾಂಕ್ಷೆ ಇಟ್ಕೊಂಡು ಇದನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಮೇ 9ನೇ ತಾರೀಕು ತನಕ ನೋಂದಣಿ ಕಾರ್ಯಕ್ರಮ ಇರುತ್ತೆ. ಅವ್ರ ರಿಜಿಸ್ಟ್ರೇಷನ್ ಮಾಡ್ಬೋದು. ನಂತರದಲ್ಲಿ ಅವರಿಗೆ ಎಕ್ಸಾಮ್ನ ಬರೀತವೆ. ಆ ಎಕ್ಸಾಮ್ ಅಲ್ಲಿ ಪಾಸ್ ಆದರೆ ಅದರಲ್ಲಿ ಏನು ನಾನು ಅದರಲ್ಲಿ ಅಂಕಿ ಅಂಶಗಳನ್ನ ನಮ್ದು ಆನ್ಲೈನ್ ಅಲ್ಲಿ ಆ್ಯಪ್ನ, ಗೂಗಲ್ ಆ್ಯಪ್ನ ಮಾಡಿದ್ದೀವಿ, ಗೂಗಲ್ ಸ್ಪ್ರೆಡ್ಶೀಟ್ನ. ಅದರಲ್ಲಿ ಅವರ ಹೆಸರು, ಅವರ ಅಡ್ರೆಸ್ಸು, ಆಧಾರ್ ಕಾರ್ಡ್ ನೋಂದಣಿ ಆಗಿರುವಂಥ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕು. ಜೊತೆಗೆ ಅವರ ವಯಸ್ಸಿನ ಮಿತಿ ಪ್ಲಸ್ ಅವರ ಯಾವ ಕೆಟಗರಿಯಲ್ಲಿ ಬರ್ತಾರೆ ಅಂತ. ಈವನ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳಿಗೂ ಕೂಡ ವಿಶೇಷವಾದ ಗಮನ ಒಂದು ಕೊಡಬೇಕು ಅಂತ ಹೇಳಿ ಸುಮಾರು 100 ಜನ ವಿದ್ಯಾರ್ಥಿಗಳಿಗೆ ಕಂಪ್ಲೀಟ್ 100% ಫ್ರೀ ಸ್ಕಾಲರ್ಶಿಪ್, ಅದನ್ನ ಏನು ಖರ್ಚು ಬರುತ್ತೋ ಅದನ್ನ ಸರ್ಜಿ ಫೌಂಡೇಶನ್ ಮತ್ತೆ ಸ್ಪರ್ಧಾ ಲೈನ್ಸ್ನ ಮುಖೇನ ನಾವು ಮಾಡ್ತಾ ಇದ್ದೇವೆ. ಅದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆಯಬೇಕು. ಯಾಕೆಂದ್ರೆ ಇದು ಜೂನ್ ಇಂದ ಶುರು ಆದ್ರೆ, ಈ ಅಕಾಡೆಮಿ ಶುರು ಆದ್ರೆ ಅವರಿಗೆ ಕಂಟಿನ್ಯೂಸ್ 1 ಇಯರ್ ಅವರಿಗೆ ಟ್ರೈನಿಂಗ್ ಪ್ರೋಸೆಸ್ಸು ಇರ್ತದೆ. ನನ್ನ ಕ್ಷೇತ್ರವಾದ ನೈಋತ್ಯ ಪದವೀಧರ ಕ್ಷೇತ್ರದ ಜನರಿಗೆ ಮುಟ್ಟಿಸ್ಬೇಕು. ಅವರು ಯಾರು ನಿಜವಾಗ್ಲೂ ಇದನ್ನ ಪಾರ್ಟಿಸಿಪೇಟ್ ಮಾಡಬೇಕು, ಯಾರು ನಿಜವಾದ ಅಭ್ಯರ್ಥಿಗಳು 100 ಜನರಿಗೆ ಒಂದು 100% ಫ್ರೀ ಸ್ಕಾಲರ್ಶಿಪ್ನ ನಾವು ಮಾಡಬೇಕು ಅಂತ ಇದಕ್ಕೆ ತಾವೆಲ್ಲ ಅದನ್ನ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಮೆಸೇಜನ್ನ ಮುಟ್ಟಿಸ್ಬೇಕು ಅಂತ ಈ ಸಮಯದಲ್ಲಿ ವಿನಂತಿಯನ್ನ ಮಾಡ್ಕೊಳ್ಳಿ. ಸರ್, 100 ಜನ ಅಂದ್ರೆ ಅದಕ್ಕೆ ಎಷ್ಟು ಅಮೌಂಟ್ ಆಗ್ತದೆ ಅಂತ?
5.5 ಜಿಲ್ಲೆ ನಿಮ್ಮ ವ್ಯಾಪ್ತಿ.
ಹೌದು, ಅಂದ್ರೆ 5.5 ಜಿಲ್ಲೆ ಅಂತಂದ್ರೆ ಇದ್ರಲ್ಲಿ ಏನಾಗ್ತದೆ ಸರ್, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಖರ್ಚು ಸಿಕ್ಕಾಪಟ್ಟೆ ಬರ್ತದೆ. ನೀವು ಅದನ್ನ 1.25 ಲಕ್ಷ ಮಿನಿಮಮ್ ಖರ್ಚು ಬರ್ತದೆ ಒಬ್ಬ ಅಭ್ಯರ್ಥಿಗೆ. 1.25 ಕೋಟಿ ಆಯ್ತು ಸರ್. ಒಬ್ಬ ನಮ್ಗೆ ಗೊತ್ತಿದೆ MLCಯ ಕಷ್ಟ ಏನು ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ.
ನಿಮ್ಮ ಸೇವೆ ಬಗ್ಗೆ
ಎಲ್ಲ ಔಟ್ಗೋಯಿಂಗ್ ಕಾಲ್ಸೇ ಇರುತ್ತೆ ನಮಗೆ.
ಸರ್, ನಿಮ್ಮ ಸೇವೆ
ಸೊ ಅಂಥದ್ರಲ್ಲಿ ನಮ್ಗೆ ಇದನ್ನ ಮಾಡ್ತಿರೋದೇ ಹೆಚ್ಚು. ಅದರಲ್ಲಿ ಯಾವ ಅನುದಾನನೂ ಸಿಗೋದಿಲ್ಲ.
ಸರ್, ಸೇವೆ ಬಗ್ಗೆ ಗೌರವ ಇದೆ. ಆ ನೈಋತ್ಯ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಜಾಸ್ತಿ ದೊಡ್ಡದು 100 ಜನ.
ಇದು ಫಸ್ಟ್ ಸ್ಟೆಪ್ ಅಲ್ಲಿ ಮಾಡ್ತೀವಿ ಸರ್. ಖಂಡಿತವಾಗ್ಲೂ ನಿಮ್ಮ ಅಪೇಕ್ಷೆಯ ಪ್ರಕಾರ ನೆಕ್ಸ್ಟ್ ಅಲ್ಲಿ ನಾನು ಮತ್ತೆ ಜಾಸ್ತಿನ ಮಾಡ್ತೇನೆ ಅಂತ ಹೇಳಿ.
ವೈದ್ಯಕೀಯ ಕ್ಷೇತ್ರ.
ಎಲ್ಲ ಹೇಳ್ತೇನೆ ಸರ್, ಡೀಟೇಲ್ ಹೇಳ್ತೇನೆ.
ಸರ್, ಈ ವೈದ್ಯಕೀಯ ಕ್ಷೇತ್ರ ಬಿಟ್ಟು ಈ ಕ್ಷೇತ್ರ ಏನು?
ಡೀಟೇಲ್. ವೈದ್ಯಕೀಯ
ಕಾರಣ ವೈದ್ಯಕೀಯ ಕ್ಷೇತ್ರದಿಂದ ಈ ಕ್ಷೇತ್ರ.
ಅಲ್ಲ, ವೈದ್ಯಕೀಯ ಈಗ ನಾನು ಮುಂಚೆ ವೈದ್ಯನಾಗಿದ್ದೆ, ಈಗ ಆಗಾಗಲ್ಲ. ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯ MLC ಆಗಿರೋದ್ರಿಂದ ನಾವು ಇದನ್ನ ಎಲ್ಲ ಗ್ರಾಜುಯೇಟ್ಸ್ಗೂ ನಾವು ಅದನ್ನ ಮಾನದಂಡ ಇಟ್ಕೊಂಡು ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಹೇಳಿ ಡೀಟೇಲ್ಸ್ ಬೇಗ ಹೇಳಿ.
ನಾವು ಈ ರೀತಿ ಒಂದು ಕೋಚಿಂಗ್ ಅಕಾಡೆಮಿ ಇದೆ. ಬಡ ವಿದ್ಯಾರ್ಥಿಗಳಿಗೆ ನಾವೇನು ಕೋಚಿಂಗ್ ಕೊಡಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ ಒಂದು ಕ್ಷಣ ಯೋಚನೆ ಮಾಡಿದ್ರೆ, ಸರಿ ಆಯ್ತು, ನಾವು 100ಕ್ಕೂ ಹೆಚ್ಚು ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಸ್ಪರ್ಧಾ ಲೈನ್ಸ್ ಬೆಂಗಳೂರಿನ ಚಂದ್ರ ಲೇಔಟ್ ಇದೆ. ಈ ಸ್ಪರ್ಧಾ ಲೈನ್ಸ್ ಅಲ್ಲಿ ಎರಡು ರೀತಿ ಕ್ಲಾಸ್ ನಡೆಯುತ್ತೆ, ಒಂದು ಆಫ್ಲೈನ್ ಮತ್ತೆ ಒಂದು ಆನ್ಲೈನ್. ಸೊ ಹಾಗಾದ್ರೆ ಯಾರೆಲ್ಲ ಜಾಯಿನ್ ಆಗ್ತಾರೆ, ಮೀನ್ಸ್ ಇದೆ ಸ್ಕಾಲರ್ಶಿಪ್ ಅಲ್ಲಿ ಎಕ್ಸಾಮ್ ನ ಕ್ವಾಲಿಫೈ ಮಾಡಿದ್ಮೇಲೆ ನಾವು ಅವರಿಗೆ ಇಂಟರ್ವ್ಯೂ ಮಾಡ್ತೀವಿ. ಇಂಟರ್ವ್ಯೂ ಮಾಡಿದ್ಮೇಲೆ ಅದಷ್ಟು ಕೂಡ ಸರ್ಜಿ ಸರ್ ಕಡೆಗೆ ಬರುತ್ತೆ. ಅವ್ರ ಕಡೆಯಿಂದ ಯಾರೆಲ್ಲ ನಮಗೆ ಸೆಲೆಕ್ಟ್ ಮಾಡ್ಕೊಟ್ಟಿರ್ತಾರೋ ಅವ್ರ ಮೆರಿಟ್ ಬೇಸಿಸ್ ಮೇಲೆ, on the basis of merit ಕೊಡ್ತೀವಿ.
ಮೆರಿಟ್ ಬೇಸ್.
ಅದ್ರ ಮೇಲೆ ನಾವು ಅವರಿಗೆ 11 ತಿಂಗಳು ನಾವು ಅವರಿಗೆ ಫ್ರೀ ಕೋಚಿಂಗ್ ಕೊಡ್ತೀವಿ. ಆಫ್ಲೈನ್ ಇರುತ್ತೆ ಮತ್ತೆ ಆನ್ಲೈನ್ ಇರುತ್ತೆ. ಆಫ್ಲೈನ್ ಮಾಡಬೇಕು ಅಂದವರು ಅವರು ಬೆಂಗಳೂರಿಗೆ ಬರಬೇಕಾಗುತ್ತೆ. ಇಲ್ಲ ನಾನು ಆನ್ಲೈನ್ ಅಲ್ಲಿ ನೋಡ್ತೀವಿ ಕ್ಲಾಸ್ ಅನ್ನೋದಾದ್ರೆ ಅವರು ನಮ್ಮ ಒಂದು ಆ್ಯಪ್ ಇದೆ, ಮತ್ತೆ ಆ ಆ್ಯಪ್ ಅಲ್ಲಿ ಅವ್ರ ರಿಜಿಸ್ಟ್ರೇಷನ್ಸ್ ಇರುತ್ತೆ, ಆ ಕ್ಲಾಸ್ನ ಅವರು ಮಾಡ್ಬೋದು. ಸೊ ಇದು ಪ್ರೋಸೆಸ್ ಹೆಂಗಿರುತ್ತೆ ಅಂದ್ರೆ, ನಾವು ಅವರಿಗೆ ಸ್ಕಾಲರ್ಶಿಪ್ ಟೆಸ್ಟ್ ಮಾಡಿದಾಗ MCQs test ಮಾಡ್ಕೊಡ್ತೀವಿ. ಬೇಸಿಕ್ MCQs ಇರುತ್ತೆ. MCQ ನಲ್ಲಿ ಅವರು ಕ್ವಾಲಿಫೈ ಆದ್ಮೇಲೆ ಅವರಿಗೆ ನಾವು ಅವ್ರನ್ನ ಇಂಟರ್ವ್ಯೂ ಕರಿತೀವಿ. ಇಂಟರ್ವ್ಯೂ ಕರೆದ ಜೊತೆ ಮಾತಾಡಿ ಅವರ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡು ಅವರಿಗೆ ತುಂಬಾ ನೀಡ್ ಇದೆ, ಮೀನ್ಸ್ ಸೇ that ಅವ್ರು ತುಂಬಾ ಕಾಂಪಿಟೇಟಿವ್ ಎಕ್ಸಾಮಿಗೆ ಉತ್ಸುಕರಾಗಿದ್ದಾರೆ ಅಂದ್ರೆ ಅವರಿಗೆ ನಾವು ಅವರಿಗೆ ಪ್ರೋತ್ಸಾಹನ ಕೊಟ್ಟೇ ಕೊಡ್ತೀವಿ. ಸೊ ಇದಾದ್ಮೇಲೆ ಫ್ರೆಂಡ್ಸ್, ಇಷ್ಟು ಮಾಹಿತಿ ನಮ್ಮ ಸ್ಪರ್ಧಾ ಲೈನ್ಸ್ ಕಡೆಯಿಂದ ಇರುತ್ತೆ.
ಏನೇನು ತರಬೇತಿ ಕೊಡ್ತಾರೆ, ಮೆಟೀರಿಯಲ್ಸ್?
ಇಲ್ಲಿ ಏನೇನ್ ತರಬೇತಿ ಕೊಡ್ತೀವಿ ಅಂದ್ರೆ, ಒಂದು ಪ್ರಿಲಿಮ್ಸ್ ಇರುತ್ತೆ ಮತ್ತೆ ಮೇನ್ಸ್ ಇರುತ್ತೆ. ಯಾರೆಲ್ಲ KAS ಮತ್ತೆ IAS ನ ತಗೊಳ್ತಾರೋ ಅವರಿಗೆ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಎರಡು ರೀತಿಯಾದ ನಾವು ಕೋಚಿಂಗ್ ನ ಕೊಡ್ತೀವಿ. ಅದರ್ ದ್ಯಾನ್ that, KAS ಮತ್ತೆ IAS ನ ಬಿಟ್ಬಿಟ್ಟು ಬ್ಯಾಂಕಿಂಗ್ ಎಕ್ಸಾಮ್.